ಭಗತ್ ಸಿಂಗ್ ಭಾರತದ ಸ್ವಾತಂತ್ರ್ಯ ಹೋರಾಟದ ಯುವ ಕ್ರಾಂತಿಕಾರಿ. ಬಾಲ್ಯದಲ್ಲೇ ದೇಶಭಕ್ತಿ ಅವನ ಮನಸ್ಸಿನಲ್ಲಿ ವಾಸಿಸಿತು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನೋಡಿ ಅವನು ಹೋರಾಟದ ದಾರಿಯನ್ನು ಆರಿಸಿಕೊಂಡ. ಲಾಲಾ ಲಜಪತರಾಯ್ ಅವರ ಸಾವಿಗೆ ಪ್ರತೀಕಾರವಾಗಿ ಬ್ರಿಟಿಷರ ವಿರುದ್ಧ ಧೈರ್ಯದಿಂದ ನಿಂತ. ಅವನು ಬಾಂಬ್ ಪ್ರಕರಣದಲ್ಲಿ ಬಂಧಿತನಾದರೂ ತನ್ನ ತತ್ವಗಳನ್ನು ಬಿಟ್ಟುಬಿಡಲಿಲ್ಲ. ನ್ಯಾಯಾಲಯದಲ್ಲಿ ಇನ್ಕಲಾಬ್ ಜಿಂದಾಬಾದ್ ಎಂದು ಘೋಷಿಸಿ ಯುವಕರಿಗೆ ಪ್ರೇರಣೆ ಕೊಟ್ಟ. ಅಂತಿಮ ಕ್ಷಣದವರೆಗೂ ದೇಶದ ಸ್ವಾತಂತ್ರ್ಯಕ್ಕಾಗಿ ನಗುಮುಖದಿಂದ ಶಹೀದ್ ಆದ. ಅವನ ತ್ಯಾಗ ಇಂದಿಗೂ ಭಾರತೀಯರ ಹೃದಯದಲ್ಲಿದೆ. ಅವನ ಧೈರ್ಯ, ನಿಷ್ಠೆ ಮತ್ತು ನಿಸ್ವಾರ್ಥ ಸೇವೆ ಅನೇಕ ಪೀಳಿಗೆಯ ಹೋರಾಟಗಾರರಿಗೆ ಬೆಳಕಾಯಿತು. ಶಾಲೆಗಳಲ್ಲಿ, ಬೀದಿಗಳಲ್ಲಿ ಅವನ ಕಥೆ ಮಕ್ಕಳನ್ನು ನ್ಯಾಯ ಮತ್ತು ಧೈರ್ಯದ ಮಾರ್ಗಕ್ಕೆ ಕರೆಸುತ್ತದೆ. ಅವನು ಕನಸು ಕಂಡ ಸ್ವತಂತ್ರ, ಸಮಾನತೆ ತುಂಬಿದ ಭಾರತವನ್ನು ಕಟ್ಟುವುದು ಇಂದಿನ ಯುವಕರ ಹೊಣೆ. ಭಗತ್ ಸಿಂಗ್ ಐಡಿಯಲ್ಸ್ ನಮಗೆ ಸದಾ ಸ್ಫೂರ್ತಿ.